ರುದ್ರಪ್ಪನವರೇ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಮನೆ ಓಪನ್ ಇದೆ.
ಹಾಂ ಸರ್, 8, 9ನೇ ತಾರೀಕು ಮುಂದಿನ ತಿಂಗಳು ಮನೆ ಗೃಹ ಪ್ರವೇಶ ಇದೆ.
ಹಾ ಹಾ ಹಾ
ತಾವೆಲ್ಲರೂ ಸಕುಟುಂಬ ಸಮೇತರಾಗಿ ಫಂಕ್ಷನ್ನಿಗೆ ಬಂದುಬಿಟ್ಟು.
ಖಂಡಿತ ಬರಬೇಕು. ನೀವು ಬೆಂಗಳೂರು ಸೆಟ್ಲ್ ಆದವರು, ಮತ್ತೆ ಆನಂದಪುರಕ್ಕೆ ಯಾಕೆ ವಾಪಸ್ ಬಂದ್ರಿ, ಅಂದಾಸುರಕ್ಕೆ?
ಅಂದಾಸುರ ಅಥವಾ ಆನಂದಪುರ ಅನ್ನೋದು ನನ್ನ ನೇಟಿವ್ ಪ್ಲೇಸ್ ಇದು, ಹುಟ್ಟೂರಿದು.
ಹೌದು ಹೌದು.
ಅಂದರೆ ಅದು ಲೇಟಾಗೇ ತೊಗೊಂಡ್ವಿ ಅಂತ ಕಾಣುತ್ತೆ. ಯಾಕಂದರೆ 33 ವರ್ಷ ಸರ್ವಿಸ್ ಆದಮೇಲೆ ರಿಟೈರ್ಮೆಂಟ್ ಆದರೆ
15 ವರ್ಷ ಮತ್ತೆ service.
Government of India service ನಂದು. ನಮ್ಮ ಊರಿಗೆ ಬಂದಾಗ ಒಂದು ಮನೆ ಇರಬೇಕು ಉಳಿಯೋಕ್ಕೆ. ಹಾಂ ಹಾಂ ಎಸ್, that's
ಇದ್ದು ಬಹಳ ಸಂತೋಷ. ನಿಮ್ಗೆ ನಾವೆಲ್ಲರೂ ಸ್ವಾಗತ ಮಾಡ್ತೀವಿ. ನಾವು ನಿಮ್ಮನ್ನು ನೋಡ್ತಿದ್ದು ಬಹಳ ಸಣ್ಣಕ್ಕಿದ್ದಾಗ, ಬಹುಶಃ ನಾವು ಇನ್ನೂ ಒಂದು ಶಾಲೆಗೂ ಸೇರಿರಲಿಲ್ಲ ಆ ಟೈಮಲ್ಲಿ ನೋಡ್ತಿದ್ವಿ.
ಹಾಂ
ನಮ್ಮ ತಂದೆ ಭಾರಿ ಅಭಿಮಾನದಲ್ಲಿ ಹೇಳ್ತಾ ಇದ್ರು, ನಮ್ಮೂರು ರುದ್ರಪ್ಪ ಅಕೌಂಟೆಂಟ್ ಜನರಲ್ ಆಫೀಸಲ್ಲಿ ಇದ್ದಾರೆ ಅಂತ ಹೇಳೋರು.
ಹ್ಞೂ ಹ್ಞೂ ಹೌದು
ಅದೊಂದು ಬಹಳ ದೊಡ್ಡ ಇದು. ಅವಾಗ ಮತ್ತೆ ಯಾರ್ಯಾರು ಪೆನ್ಷನ್ ಇವೆಲ್ಲ ಸಮಸ್ಯೆಗಳಾಗ್ತಿದ್ದಾಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿಸ್ತಿದ್ರು ಅವರು
ಹೌದು ಹೌದು.
ಅಯ್ಯೋ, ಅದೆಷ್ಟು ಜನ ಅಂದ್ರೆ ಹೆಂಗ
ಅಲ್ವಾ? ನೀವು ಅಲ್ಲಿ ಏನಾಗಿ ಸೇರಿದ್ರಿ, ಏನಾಗಿ ರಿಟೈರ್ಡ್ ಆದ್ರಿ?
ನಾನು ಅಲ್ಲಿ ಒಂದು ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಪಾಸ್ ಮಾಡಿದಾಗ ಆಡಿಟರ್ ಅಂತ ಹೇಳಿ ಅಲ್ಲಿ ಅಪಾಯಿಂಟ್ಮೆಂಟ್ ಆಯಿತು.
ಹ್ಮ್ ಹ್ಮ್
ಆಡಿಟರಿಂದ ಮುಂದೆ all India level examination SAS ಅಂತ ಇತ್ತು, ಅದನ್ನು ಪಾಸ್ ಮಾಡಿ ಆಡಿಟ್ ಅಕೌಂಟ್ಸ್ ಆಫೀಸರ್ ಅಂತ ಹೇಳಿಬಿಟ್ಟು ಮತ್ತೆ ಪ್ರಮೋಷನ್ಸ್ ಎಲ್ಲ ಪಡ್ಕೊತ ಬಂದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ IANDS state ಆಫೀಸರ್ಗೆ ನನಗೆ ಅಲ್ಲಿ ಎನ್ರೋಲ್ ಆಯಿತು, ಆಲ್ ಇಂಡಿಯಾದಲ್ಲಿ ಎನ್ರೋಲ್ ಆಯಿತು.
ಹ್ಮ್ ಹ್ಮ್
ನನಗೆ ಹಣಕಾಸು ಮತ್ತೊಂದರ ಬಗ್ಗೆ ವ್ಯಾಮೋಹ ಇರಲಿಲ್ಲ.
ಹ್ಮ್
ಇಲ್ಲಿ ಸೇವೆ ಮಾಡಿದರೆ ಅವನಿಗೆ ಸ್ವಲ್ಪ ಸ್ಟೇಟಸ್ ಇರ್ತಾಯಿತ್ತು ಆ ಆಫೀಸಿನ ಇದು ಮಟ್ಟದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದನ್ನು ನನಗೆ ಇಷ್ಟಪಟ್ಟು ನಾನು ಅಲ್ಲೇ ಉಳಿದೆ. ಆಯಿತು,
ರಿಟೈರ್ಡ್ ಆಗ್ಬೇಕಾದ್ರೆ ಏನಾಗಿ ರಿಟೈರ್ಡ್ ಆದ್ರಿ?
ಸೀನಿಯರ್ ಅಕೌಂಟ್ಸ್ ಆಫೀಸರ್ ಅಂತ ರಿಟೈರ್ಡ್ ಆಗಿ.
ಹ್ಮ್ ಹ್ಮ್
ಭಾಳ ಅನ್ಸೋದೇನು, ಏನೋ ನನ್ನ ಕೆಲಸನ ಅಟ್ಲೀಸ್ಟ್ ಇವರು ಮೆಚ್ಚಿದಾರಲ್ಲ ಸಾಕು.
ಇದ್ರು.
ನಾನು 57ರಲ್ಲಿ 4ನೇ ಕ್ಲಾಸ್ನಲ್ಲಿದ್ದೆ.
ಹ್ಮ್
ಅವಾಗ ಹೊಸ ನ್ಯಾಯ ಪೈಸೆ ಅಂತ ಬಂತಲ್ಲ ಆ ಕಾಲದಲ್ಲಿ. ಮತ್ತು ಹೈಸ್ಕೂಲಿಗೆ ಬಂದ ತಕ್ಷಣವೇ ಅಲ್ಲಿ SR Krishnappa ಅಂತಿದ್ರು.
ಹ್ಮ್
ನಮ್ಮೆಲ್ಲರಿಗೂ ಅಷ್ಟೊಂದು ಅವರಿಗೆ, ಅವರು ನಮಗೆ ಗುರುಗಳು ಅನ್ನೋದ್ರಲ್ಲಿ ಅದು ಎರಡನೇ ಮಾತೇ ಇಲ್ಲ, ಆ ಥರ ಆಯಿತು.
ನಮಗೂ ಅವ್ರು ಮಾಡ್ಸೋದು. ಅವ್ರ ಪೆನ್ಷನ್ ಎಲ್ಲ ಇವರೇ ಮಾಡ್ಕೊಟ್ಟಿದ್ರು.
ಅಲ್ಲಿ ಕ್ಲಾಸ್ಮೇಟ್ ಆದರು.
ಅವಾಗ ಧರ್ಮಪ್ಪನವ್ರು ನಿಮ್ಮ ಕ್ಲಾಸ್ಮೇಟ್ ಆದ್ರ? ಅವ್ರ ಹೈಸ್ಕೂಲಲ್ಲಿ ಕ್ಲಾಸ್ಮೇಟ್, SLC ಅಲ್ಲ, ಎಷ್ಟನೇ ಕ್ಲಾಸಿಂದ ನಿಮ್ಮ ಕ್ಲಾಸ್ಮೇಟ್ ಆದ್ರು?
ಇಲ್ಲ, high school ತನಕ ಅವರು ಅದೇ ಮಿಡ್ಲ್ ಸ್ಕೂಲಿಂದ, ಮಿಡ್ಲ್ ಸ್ಕೂಲಿಂದ ಹೈಸ್ಕೂಲಿಗೆ ಹೋದ ತಕ್ಷಣವೇ ಅವರು
ಹಾ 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 ಹ್ಮ್
ಹೈಸ್ಕೂಲಿಂದ ಆದ ತಕ್ಷಣವೇ ಕಾಲೇಜಿಗೆ ಹೋಗ್ಬೇಕಲ್ಲ ಅಂತ ಹೇಳಿದಾಗ ನನಗೆ ಅವರು ನಮ್ಮ ಊರ ಹತ್ರ ಹೊಳೆ ಇದೆಯಲ್ಲ,
ಸಾಗರ.
ಹ್ಮ್
ನೇವಟೂರು ಹೊಳೆ ಅಂತೀವಿ ನಾವು, ಆ ಹೊಳೆ ಅಲ್ಲಿ ಬಂದುಬಿಟ್ಟು ಕೂತ್ಕೊಂಡು ಏನೋ ಮಾಡ್ತೀಯ, ಹೋಗಿ ಬರ್ತೀಯಲ್ಲೋ ಕಾಲೇಜಿಗೆ ಅಂತ ಕೇಳಿದ್ರು. ನಮ್ಮಲ್ಲೆಲ್ಲಪ್ಪ ಕಳಿಸ್ತಾರೆ ಹಾಗೆ ಅಂತ ಅಂದೆ.
ಹ್ಮ್
ಇಲ್ಲ ಕಣೋ, ಏನಾರಾಗಲಿ ನಮ್ಮ ಅಪ್ಪನ ಹತ್ರ ಹೇಳ್ತೀನಿ, ನಿಮ್ಮ ಅಪ್ಪಾಜಿ ಮಾತಾಡೋಕ್ಕೆ ಹಾಗೆ ಹೀಗೆ ಅಂದರು. ಡೌಟ್ ಕಣೋ, ಕಳಿಸಲ್ಲ ಇವರು ಹಾಗೆ ಅಂತ. ಅವನಿಗೆ ಭಾಳ ಬೇಜಾರಾಗ್ಬಿಟ್ಟು ಕೈ ಹಿಡಿದ್ಬಿಟ್ಟು, ಇಲ್ಲ ಕಣೋ ಏನಾರು ಮಾಡು, ನೀನು ಹಠ ಹಿಡ್ದಾದ್ರೂ ಬರ್ಬೇಕು ಕಣೋ, ನಾನಂತೂ ಶಿವಮೊಗ್ಗದಲ್ಲಿ ಹೋಗಿ ದೇಶೀಯ ಕಾಲೇಜು ಯಾವುದು ಅಲ್ಲಿ ಸೇರ್ತೀನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಸರಿ, ಅದು ನನಗೆ ಅದು ಆಗಲೇ ಇಲ್ಲ.
ಹ್ಮ್
ಆವಾಗ ನಾವು ಏನು ಮಾಡಿದೆ, ಒಂದು ಅವಾಗ ಎಂಪ್ಲಾಯ್ಮೆಂಟ್ ಕ್ಯಾಂಡಿಡೇಟ್ ಆಗಿ ಎಂಪ್ಲಾಯ್ಮೆಂಟ್ನಲ್ಲಿ ರಿಜಿಸ್ಟರ್ ಮಾಡಿಸಿದೆ ಹೆಸರು. ಅಲ್ಲಿ ಎಜುಕೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ಟೀಚರ್ ಅಂತೇಳಿ ಅಪಾಯಿಂಟ್ಮೆಂಟ್ ಅಂತ ಆರ್ಡರ್ಸ್ ಕೊಟ್ಟರು.
ಹ್ಮ್
ಅಲ್ಲಿಂದ ತಾಳುಗುಪ್ಪ ಬೆಳ್ಳೆಣ್ಣೆ ಅಂತ ಅಲ್ಲಿ ಹಾಕಿದರು.
ಹ್ಮ್ ಹ್ಮ್
ಅದು ಮುಳುಗಡೆ ಏರಿಯಾ.
ಹ್ಮ್
ನಾವು ಹೋಗೋದು 3 ದಿನ ಲೇಟ್ ಆದರೆ ಅಲ್ಲಿ ಎಷ್ಟು ಡಿಫ್ರೆನ್ಸ್ ಆಗ್ತಿತ್ತು ಅಂದರೆ, ಒಂದು ಬೆಟ್ಟನೇ ಮುಳುಗಿರ್ತಿತ್ತು ಅಲ್ಲಿನ ಹಿನ್ನೆಲೆ ನೀರಿನಲ್ಲಿ, ಹಿನ್ನೀರಿನಲ್ಲಿ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಇದರಲ್ಲಿ ಒಂದಿನ ಒಬ್ಬರು ಮೇಡಮ್ ಕೌಶಲ್ಯ ದೇವಿ ಅಂತ, ಆವಾಗ ಆ ಕಾಲದಲ್ಲಿ AEO, ಆ ಮೇಡಮ್ ಬಂದುಬಿಟ್ಟು ಇನ್ಸ್ಪೆಕ್ಷನ್ ಬಂದಿದ್ದಾರೆ.
ಹ್ಮ್
ಅವ್ರನ್ನ ಹೇಗೋ ಕರ್ಕೊಂಡ್ಬಂದ್ಬಿಟ್ರು ಊರಿನವರು. ಬಂದಾಗ ನೋಡಿದ್ರೆ ಆ ಬೋರ್ಡ್ನಲ್ಲಿ ಡೇಟ್ ನೋಡಿದ್ದಾರೆ, ಅಂದರೆ ಲಾಸ್ಟ್ ನಾನು ಅಟೆಂಡ್ ಆಗಿರೋ ಡೇಟ್ ಅಂತ.
ಹ್ಮ್
ಆಮೇಲೆ ಅವ್ರಿಗೆ ಕೇಳಿದ್ದಾರೆ, ಹೌದು ಮೇಡಮ್ ಅದೇನು ಮೊನ್ನೆ ಶುಕ್ರವಾರನೇ ಹೋದ್ರು ಅವ್ರ ಊರಿಗೆ, ಶನಿವಾರ ರಜೆ ಆಯಿತು, ಭಾನುವಾರ ರಜೆ ಆಯಿತು, ಈ ಮಳೆ ಎಲ್ಲ ಜಾಸ್ತಿ ಆಯ್ತಲ್ಲ, ಅವರು ಏನೋ ಬಂದಿರ್ಲಿಕ್ಕಿಲ್ಲ ಅಂತ ಯಾರು ಹೇಳಿದ್ರು, ಒಳ್ಳೆ ಮಾತು ಹೇಳಿದ್ರು.
ಹ್ಮ್
ಇಲ್ಲ ಅವರನ್ನು ಸಾಗರಕ್ಕೆ ಆಫೀಸಿಗೆ ಕಳಿಸ್ಕೊಟ್ಬಿಡಿ ಅಂತ ಅದು ಹೇಳಿದ್ದಾರೆ ಅಂದಮೇಲೆ ಮತ್ತಿನ್ನೇನು ಅಂತ ಹೇಳ್ಬಿಟ್ಟು ಹೋದೆ. ಬೆಳ್ಳೆಣ್ಣೆ ಮಾಸ್ಟರ್ನಪ್ಪ, ಹೌದು, ಯಾರಿಗೆ ಕೆಲಸ ಕೊಟ್ಟರು ನಿಮಗೆ ಅಂತ ಕೇಳಿದ್ರು. ನಿಮ್ಮ ಡಿಪಾರ್ಟ್ಮೆಂಟೇ ಕೆಲಸ ಕೊಟ್ಟಿದೆ ಮೇಡಮ್. ಇಲ್ಲ ಇವ್ರಿಗೆ ನಾನು ಏನು ಹೇಳ್ತೀನಿ ಅಂದರೆ, ಡೇಟ್ ಆಫ್ ಬರ್ತ್ ಯಾವಾಗ ಹೀಗೆ, ಹಾಗಾದರೆ ನಿನಗೆ ಕೆಲಸ ಸಿಗಬೇಕಾದ್ರೆ ಗೌರ್ಮೆಂಟ್ನಲ್ಲಿ ಎಷ್ಟು ವರ್ಷಕ್ಕೆ ಸಿಗುತ್ತೆ? ಅದಕ್ಕೆ ನಾನು ಉತ್ತರ ಕೊಡೋಕೆ ಹೋಗಿಲ್ಲ. ನನಗೂ ಅಲ್ಲಿ ತನಕ ಇನ್ನೂ 18 ವರ್ಷ ತುಂಬಿಲ್ಲ ಅಂತ ಗೊತ್ತಿಲ್ಲ.
ಓ, 18 ವರ್ಷ ತುಂಬೇ ಇರಲಿಲ್ಲ.
ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ನಿಮ್ಮ ಡೇಟ್ ಆಫ್ ಬರ್ತ್ ನಾನು ನೋಡಿಕೊಂಡೆ ನಿಮ್ಮ ಸ್ಕೂಲಿಗೆ ಬಂದೆ.
ಹ್ಮ್ ಹ್ಮ್
ಇಲ್ಲೊಬ್ಬರು ಟೀಚರ್ನ ಈ ಥರ ನಮ್ಮಲ್ಲಿ ಹೆಂಗೆ ಅಪಾಯಿಂಟ್ಮೆಂಟ್ ಮಾಡಿದರು ಅಂತ ನಂಗೆ ಅನಿಸ್ತು.
ಹ್ಮ್
ಮೇಡಮ್ ನನಗೆ ಕೆಲಸ ಕೊಟ್ಟಿದ್ದಾರೆ, ನಾನು ನೀತಿಯಿಂದ ನಿಯತ್ತಿಂದ ಮಾಡಿದ್ದೀನಿ, ಏನಾದರೂ ತಪ್ಪಿದರೆ ಕ್ಷಮಿಸಿ ಮೇಡಮ್.
ಹ್ಮ್
ಮತ್ತು ಅಲ್ಲಿ ಹೋಗುವಾಗ ನನಗೆ ಏನಾದ್ರೂ ಸ್ವಲ್ಪ ಮಳೆ ಬಂದುಬಿಟ್ರೆ ನನಗೆ ಯಾರೂ ರಕ್ಷಣೆಯೇ ಇಲ್ಲ. ನಾನು ಮತ್ತೆ ಇನ್ನೂ ಒಂದು ಎಷ್ಟೋ ಸರಿ ನಾನು ಅಲ್ಲಿ ಹೋದಾಗ ಆ ನೀರಿನಲ್ಲಿ ಇಳಿಯೋಕ್ಕೆ ನನಗಾಗಲ್ಲ.
ಹ್ಮ್
ಅಲ್ಲಿ ನೋಡ್ಕೊಂಡು ಸ್ಕೂಲಲ್ಲಿ ನಮಸ್ಕಾರ ಮಾಡಿ ವಾಪಸ್ ಬಂದಿದ್ದೀನಿ ಮೇಡಮ್, ಹಾಗೆಲ್ಲ ಅಂದ್ಬಿಟ್ಟೆ. ಆಯಿತು, ಫರ್ಗೆಟ್ ಎವ್ರಿಥಿಂಗೆ, ಈಗ ಇಲ್ಲಿಂದನೇ ನಾನು ನಿಮ್ಮ ಇಲ್ಲಿ ನಾಳೆಯಿಂದನೇ ನೀವು ಬೇಡ, ಯಾಕೆ ಅಂದರೆ ನೀವು ಕಾಲೇಜ್ ಸೇರ್ಕೊಳ್ಬೇಕು, ಈ ತಿಂಗಳಲ್ಲೆಲ್ಲ ಅಡ್ಮಿಷನ್ ಇದೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಕಾಲೇಜಲ್ಲಿ ಸೇರ್ಕೊಳ್ಳಿ
ಹ್ಮ್
ಮೇಡಮ್. ನಮಗೆ ಅಂತ ಅಲ್ಲ, PUC ಅಲ್ಲಿ SLC ಆಗಿದ್ದಾಗ ಕೆಲಸ ಇದ್ದಾಯ್ತಲ್ಲ, ಅವಾಗ PUC ಹೋದೆ.
PUCನ ಡಿಗ್ರಿನ? ಹಾಂ ಹ್ಮ್
ಅದು ಫಸ್ಟ್ ಇಯರು ಆಗಲಿಲ್ಲ ಸೇರೋಕ್ಕೆ.
ಹ್ಮ್
ಅಲ್ಲಿ 100 ರುಪೀಸ್ ಡೊನೇಷನ್ ಕೊಡೋಕೆ ನಿಮ್ಮ ಹತ್ರ ಹಣ ಇರಲಿಲ್ಲ.
ಹ್ಮ್
ಅವಾಗೆಲ್ಲ 118 ರೂಪಾಯಿನೂ ಒಂದು ಸಂಬಳ ಇತ್ತು.
LB college, government junior college?
LB college.
ಹಾಂ
ಅದು ಸೆಕೆಂಡ್ ಇಯರ್ ಆಗಿತ್ತು ಸ್ಟಾರ್ಟ್ ಆಗಿ, ನಮ್ಮ ಪ್ರಯತ್ನದಲ್ಲಿ ಸೆಕೆಂಡ್ ಇಯರ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಆ ಒಂದು ವರ್ಷನೂ ನಮ್ಗೆ ಆಗಲಿಲ್ಲ. ನೆಕ್ಸ್ಟ್ ಇಯರ್ ಅಂತೂ ಶ್ರೀನಿವಾಸ್ ಆಗಿನ MLA ಅವರು ಒಂದ್ಸರಿ ಸ್ಕೂಲ್ ಹತ್ರ ಬಂದಾಗ, ಅದೇನೋ ಎಲೆಕ್ಷನ್ಗಾಗಿ ಯಾವುದಕ್ಕೂ ಒಂದಷ್ಟು ಜನ ಎಲ್ಲ ಒಟ್ಟಾಗಿ ಬಂದಾಗ ನಾನು ಹೋಗಿ ನಮಸ್ಕಾರ ಸರ್ ಅಂದೆ.
K H Srinivas. ಹ್ಮ್
ನೀವು ಯಾರು ಅಂತ ಅವ್ರು ಯಾರು ಹೆಗ್ಡೆಯವ್ರಿಗೆ ಕೇಳಿದ್ರು, ಇವ್ರು ನಮ್ಮ ಮಾಸ್ಟ್ರು ಹಾಗೆ ಅಂತ ಹೇಳಿದ್ರು. ಏನ್ರಿ ನಮ್ಮಲ್ಲಿ ಕಾಲೇಜ್ ಇದೆ ಅಂತ ಇವ್ರಿಗೆ ಹೇಳ್ಬಾರ್ದ ನೀವು, ಇವ್ರಿಗೆ ಬೇಡ ಅಂತ ಹೇಳಿ ಇವ್ರು ಕಾಲೇಜ್ ಸೇರಿಸಿ ಅಂತ ಅವ್ರ ಅಪ್ಪ ಅಮ್ಮ ಹೇಳಿ ಅಂತ ಹೇಳಿದ ಮಾತಿತ್ತು.
ಹ್ಮ್ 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 ಹ್ಮ್
ಅವ್ರು ಏನೋ ರಾಜಕೀಯದವ್ರು ಏನೋ ಮಾತಾಡ್ತಾರೆ ಅಂತ ನಾವು ಸುಮ್ಮನೆ ಆಗಿದ್ದು.
ಹ್ಮ್
ಆಮೇಲೆ ಈ ಒಂದು ವರ್ಷ ಹಾಳಾಯ್ತಲ್ಲ, ಆಮೇಲೆ ಅವ್ರ ಹತ್ರ ಹೋದೆ, ಸರ್ ಹಿಂಗಾಗಿದೆ ನನಗೆ.
ಹ್ಮ್
ಹೌದಪ್ಪ, ದುಡ್ಡಿಲ್ಲದೆ ಯಾರೂ ಸೇರಿಸಲ್ಲ, ಪರಿಸ್ಥಿತಿ ನಾವೇ ರೂಲ್ಸ್ ಮಾಡಿಬಿಟ್ಟಿದ್ದೇವೆ, ಒಂದು 100 ರೂಪಾಯಿ ಅಡ್ಜಸ್ಟ್ ಮಾಡೋಕ್ಕಾಗಲ್ವಾ ಅಂತ.
ಹ್ಮ್ ಹ್ಮ್
100 ರೂಪಾಯಿ ತಂದರೆ ಸಾಕು, ನಿಮ್ಮನ್ನು ಸೇರಿಸ್ಕೊಳ್ತೀನಿ.
ಹ್ಮ್ ಹ್ಮ್
ಇದಕ್ಕೆ ಯಾರೋ ಸಂಬಂಧಿಕರ ಹತ್ರ ಹೋಗ್ಬಿಟ್ಟು 100 ರೂಪಾಯಿ ಸಾಲ ಕೇಳಿದ್ರು, ಕೊಟ್ಟೇ ಇಲ್ಲ ಅವರು.
ಇಲ್ಲಿ ಆ ಕಾಲ ಹಂಗಿತ್ತು.
ಆಮೇಲೆ ಮತ್ತೆ ನಮ್ಮಲ್ಲೇ ನಾನು ಅದರಲ್ಲಿ ಅವಾಗೇನು ಹೀಗೆ ಡ್ರೆಸ್ ಕೋಡೆಲ್ಲ ಹೀಗೆ ಇರ್ಬೇಕಂತಿರ್ಲಿಲ್ಲ, ಪಂಚೆ ಆಗ್ತಿದ್ವು, ಪೈಜಾಮ ಆಗ್ತಿದ್ವು, ಏನು ನಡೀತಿತ್ತು.
ಹ್ಮ್ ಹ್ಮ್
ಅಲ್ಲಿ 10, 20, 50 ಇರಲ್ಲ, ಅಮ್ಮ ಹತ್ರ ಎಲ್ಲ ಇರ್ತಾವಲ್ಲ, ಕೊಟ್ಟಿರ್ತೇವಲ್ಲ ಇಲ್ಲಿ ಸಂಬಳ ಅಂತ ಬಂದ ತಕ್ಷಣ ಅದರಲ್ಲಿ ಅಡ್ಜಸ್ಟ್ ಮಾಡಿ ಕೊಟ್ಟರು.
ನಿಮ್ಮಮ್ಮ.
ಅಲ್ಲಿಂದ ಎಜುಕೇಷನ್ ಸ್ಟಾರ್ಟ್ ಆಯಿತು.
ಹ್ಮ್
ಮತ್ತು ಸ್ನೇಹಿತರ ಸಹಾಯದಲ್ಲಿ ಅಲ್ಲಿ ಕಾಲೇಜಿನಲ್ಲಿ ನನ್ನ ಎಜುಕೇಷನಲ್ಲಿ ಎಲ್ಲೂ ಹಿಂದೆ ಬಿದ್ದಿಲ್ಲ. ಅದೇನೋ ದೈವ ಬಂದೆ. ಈ ಹೊತ್ತಿನಲ್ಲಿ ನಾನು ಇಲ್ಲಿ ಊರಿಂದ ಬಂದಾಗ ಆ ಡೌನಲ್ಲಿ ಇಳಿತಾ ಇರುವಾಗ ಇಲ್ಲಿ ಸೈಕಲ್ ಬರ್ತಾ ಇದ್ರೆ, ಸೈಕಲ್ನಲ್ಲಿ ಹಿಂಗೆ ಹೋಗ್ತಾ ಇದ್ರೆ ಫಸ್ಟು ಅವ್ರು ನಾನು ಮನೆ ಕಡೆ ನೋಡ್ತಾ ಇದ್ದೆ ಸರ್ದ ಅವರೆಲ್ಲರೂ ಒಂದ್ಸಲ ಕೂತ್ಕೊಂಡಿರೋರು. ಆಮೇಲೆ ನಿಮ್ಮ ತಂದೆ ಸಿಗ್ತಾಯಿದ್ರು.
ಹ್ಮ್ ನಮ್ ತಂದೆದು ನಿಮ್ಗೂ ಹೆಂಗೆ ಕನೆಕ್ಷನ್? ನಮ್ ತಂದೆ ಯಾಕೆ ನಿಮ್ಮನ್ನು ಹೊಗಳು, ತಂದೆದು ಹೆಂಗೆ ಒಡನಾಟ ಬಂತು?
ಇದು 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 ಅವರು ನಾನು SLC ಇರುವಾಗ, ಹೈಸ್ಕೂಲಲ್ಲಿ ಇರುವಾಗ ನಾವು ನೋಡ್ತಾ ಇದ್ವು, ಏನಾದ್ರು ಯಾವುದಾದ್ರೂ ಹುಷಾರಿರಲ್ಲ, ಹುಷಾರಿಲ್ಲ ಅಂದ ತಕ್ಷಣ ಹಾಸ್ಪಿಟ್ಲ್ ಹೋಗ್ತಿದ್ವಿ.
ಹ್ಮ್ ಹಾಸ್ಪಿಟ್ಲಿಗೆ ಹೋಗ್ತೀರಿ, ದೊಡ್ಡ ದೊಡ್ಡ ಬಾಟ್ಲುಗಳು ಇರ್ತಿದ್ವು, ಬಣ್ಣ ಬಣ್ಣದ ನೀರು,
ಅವ್ರು ಸಿಕ್ಕ ಹತ್ರ ಔಷಧಿ ಈಗ ಈಗ ಮಾಡಿ ಒಂದು ಬಾಟ್ಲು ತುಂಬಿಕೊಡೋರು.
ಥಂಡಿ ಶೀತಕ್ಕೆ ಕೊಡೋದಲ್ಲ.
ಹಾಂ, ಹಾಗಂತ ಹೇಳಿ ನನಗೆ ಅಲ್ಲಿ ಹೋಗುವಂತ ಹೇಳ್ತಿರ್ಲಿಲ್ಲ ಅವರು. ನೀವು ಕೂತ್ಕೊಂಡಿರು ಬರ್ತೀನಿ ಅಂತ ಹೇಳೋರು. ಆಮೇಲೆ ಅವ್ರು ಅಲ್ಲಿ ನನ್ನನ್ನು ನೋಡ್ತಾನೆ ಇರೋರು, ಅವ್ರು ಏನೋ ಮಾತಾಡ್ತಿರೋರು ನನ್ನ ಹತ್ರ.
ಹಾ
ಬಂದವರು ಹೋದವರೆಲ್ಲ ಅವ್ರ ಪಾಪ ಎಲ್ಲರಿಗೂ ಅವ್ರ ಬಗ್ಗೆ ಒಂದು ಒಳ್ಳೆ ಗೌರವ ಇತ್ತು. ಅವ್ರ ಡಾಕ್ಟ್ರುಗಳನ್ನು ನೋಡೋಕೆ ಅಷ್ಟೊಂದು ಇದು ಮುಜುಗರ,
ಕೈ ಗುಣ ಚೆನ್ನಾಗಿದೆ,
ಹ್ಮ್ ಹ್ಮ್
ಇವ್ರಿಗೆ ಹಂಗಲ್ಲ, ವಿಶ್ವಾಸದಲ್ಲಿ ಕಾಣ್ತಾ ಇದ್ವಂತೆ.
ಕೈ ಗುಣ.
ಹ್ಮ್
ಹಾಗಾಗಿ ಅವರನ್ನು ನನಗೆ ಆ ಥರ ಇದ್ರಲ್ಲಾಯಿತು. ಅವರು ನಮ್ಮ ಅಪ್ಪಾಜಿನ ಹೇಳಿದ್ರು, ಎಲ್ಲ ತುಂಬ ಒಳ್ಳೆಯವರಿದ್ದಾರೆ ಕಣಪ್ಪ.
ಹ್ಮ್
ನಾನು ಹೇಳ್ತೀನಲ್ಲ ಮನೇಲಿ ಹಿಂಗೆ ಹೋಗಿದ್ದೆ ನಾನು, ಔಷಧಿ ಎಲ್ಲ ಕೊಡ್ತಾಯಿದ್ರು, ಬಟ್ ಉತ್ತಮವಾಗಿ ಮಾತಾಡ್ಸಿದ್ರು ಅಪ್ಪಾಜಿ ಅವರು, ಹಾಗೆ ಹೀಗೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಕಣೋ, ಒಳ್ಳೆ ಜನ ಇದ್ದಾರೆ, ನಾವು ಚೆನ್ನಾಗಿದ್ದರೆ ಎಲ್ಲರೂ ಚೆನ್ನಾಗಿರ್ತಾರೆ, ನಮ್ಮ ತಂದೆ ಒಂದು ಮಾತಾಡೋರು. ಹಾಗಾದಾಗ SLC ಇದಾದ ಆಯಿತು. ಆಗುವಾಗ ಈ ಕೆಲಸಕ್ಕೆ ಯಾವಾಗೆಲ್ಲ ಅಫಿಷಿಯಲ್ ಗೆಜೆಟ್ ಬರೋದು, ಅದರಲ್ಲಿ ಯಾವುದೇ ಡಿಪಾರ್ಟ್ಮೆಂಟಲ್ಲಿ ಕಾಲ್ಫರ್ ಆದರೂ ಸಹಿತ ಅದರ ಅಫಿಷಿಯಲ್ ಗೆಜೆಟಲ್ಲಿ ನೋಟಿಫಿಕೇಷನ್ ಇರುತ್ತೆ.
ಹ್ಮ್
ಅವಾಗ ಯಾವುದೋ ಇದರಲ್ಲಿ ಒಂದು ಕೆಲಸಕ್ಕೆ ಇದೆ, ಈ SLC ಆದ ತಕ್ಷಣವೇ ಹಾಕಬೇಕಾಯಿತು ಅಲ್ವಾ, ನಾನು ಇನ್ನೇನು ಓದಿದ್ದೆ ಆಗೋಯ್ತು ಮುಗೀತು ನಮ್ಮದು ಅಂತ ತಿಳ್ಕೊಂಡು ಯಾರನ್ನ ಕೇಳ್ತಾ ಇದ್ದೆ. ಆವಾಗ ಬಂದಿಲ್ಲ ನಿಮ್ಮ ತಂದೆ ಹತ್ರ ಹಿಂಗಿದೆ ಅಂತ ಹೇಳಿದೆ. ನೀನು ಅಲ್ಲಿ ಸೇರ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ನೋಡು ಇಲ್ಲಿ ಅಂತ ಹೇಳಿ ಅಫಿಷಿಯಲ್ ಗೆಜೆಟ್, ಆ ಗೆಜೆಟಿಯರ್ ಬರ್ತಾಯಿತ್ತು.
ಹಾಸ್ಪಿಟ್ಲಿಗೆ ಗೆಜಿಟಿಯರ್ ಬರ್ತಿತ್ತು ಅವಾಗ, ಒಂದೇ ಒಂದು ಗೆಜಿಟಿಯರ್ ಬರ್ತಿತ್ತು.
ಹೌದು ಹೌದು. ಅದನ್ನು ತೊಗೊಬಂದು ಇವ್ರು 2 ನಿಮಿಷ ಪುರ್ಸೊತ್ತಿರ್ತಿತ್ತಲ್ಲ, ಅದನ್ನು ಹಿಂಗೆ ಇಟ್ಕೊಂಡು ಬಿಚ್ಚೋರು, ನೋಡಿ ಯಾವ ಡಿಪಾರ್ಟ್ಮೆಂಟ್ ಹೇಳು ಅಂತ. ನನಗೆ ಎಷ್ಟು ಮಟ್ಟಿಗೆ ಬರ್ತಾಯಿತ್ತೋ ಹಾಗೆ ಇದು ಮಾಡ್ತಾಯಿದ್ದೆ. ಆಮೇಲೆ ಅವ್ರು ಹೇಳ್ತಾಯಿದ್ರು, ಹೀಗೆ ಇಂಥ ಡಿಪಾರ್ಟ್ಮೆಂಟ್ ಕರೆಕ್ಟು, ಈ ಡಿಪಾರ್ಟ್ಮೆಂಟ್ ಹಿಂಗೆ ಇಷ್ಟು ಪೋಸ್ಟ್ ಕಾಲ್ಫಾರ್ ಮಾಡ್ತಾರೆ, ಹಿಂಗೆ ಹಂಗೆ ಎಲ್ಲ ಆ ಥರ ಹೇಳ್ತಾ ಇರುವಾಗ ನನ್ನ ತಲೆ ಎಲ್ಲೋ ಒಂದು ಕಡೆ ಅವ್ರ ಭಾವನೆ, ನಮ್ಮ ಚಿಕ್ಕವರು ಅನ್ನೋದನ್ನು ಇವ್ರು ಏನಾದರೂ ಈ ಸರಿ ನಾವು ಅವರಿಗೆ ಒಂದು ಮಾತು ಒಳ್ಳೇದು ಹೇಳಿದ್ರೆ ಅದು ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಮುಂದೆ ಬದುಕಿನಲ್ಲಿ ಬರ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ರು ಅನ್ನೋದು ನನಗೆ ಬರ್ತಾ ಇತ್ತು ಮನಸ್ಸಲ್ಲಿ.
ಹ್ಮ್
ಹಾಗಾಗಿ ನಾನು ಅವ್ರಿಗೆ ಹತ್ರ ಆಗ್ತಾ ಬಂದೆ.
ಹ್ಮ್
ಆಮೇಲೆ ಇಲ್ಲಪ್ಪ, ಯಾರನ್ನೂ ನೀನು ಯಾರ ಹತ್ರನೂ ಹೋಗಿ ಕೈ ಒಡ್ಬಾರ್ದು, ನೀನು ನಿನ್ನ ಕಾಲ ಮೇಲೆ ನಿಂತು ಬರಬೇಕು, ನಿಮ್ಮ ತಂದೆ ನೋಡು, ನಿನ್ನ ತಂದೆ ನಿಮ್ಗೆ ಭಾಳ ಹತ್ರ ಗೊತ್ತಿದ್ದಾರೆ, ಹಾಗೆ ಇಷ್ಟೆಲ್ಲ ಅಡ್ವೈಸ್ ಮಾಡಿ ನಮ್ಮನ್ನ ಈ ತನ್ನ ಸಂಬಂಧಿಕರನ್ನೂ ಅಲ್ಲ ಅಥವಾ ಗೆಳೆಯನೂ ಅಲ್ಲ, ಒಂಥರ ಅವ್ರು ನಮ್ಮ ಅವರು ಕೊಟ್ಟಿರೋ ಪ್ರೀತಿ ವಿಶ್ವಾಸ ಇತ್ತಲ್ಲ, ಆ ಇದರಲ್ಲಿ ಅನ್ನ ಇವತ್ತಿಗೂ ನಾವು ಅವ್ರನ್ನ ಇಟ್ಕೊಂಡಿದ್ದೀವಿ ಅಂದರೆ ಅವ್ರ ಮಕ್ಕಳು ನಿಮ್ಮೆಲ್ಲರನ್ನ ನಾವು ಆಗಾಗ್ಗೆ ನೆನಪು ಮಾಡ್ಕೊಳ್ತಾ ಇರ್ತೇವೆ, ಹೊರಗಡೆ ಇದ್ದೀವಿ. ಅವರು ಎಷ್ಟೋ ಸಮಯ ನಿಮ್ಮಲ್ಲಿ ಬಂದಾಗ ನಿಮ್ಮನ್ನೆಲ್ಲ ಭೇಟಿ ಮಾಡ್ತಾ ಇದ್ದೆ ಅವರು. ಆ ಥರ ಆದಾಗ ಅವರು ಆ ಗೆಜೆಟ್ ಅನ್ನೋದನ್ನು ನಮಗೆ ಪಕ್ಕ ಮನಸ್ಸಿಗೆ ಹಚ್ಚಿ, ಅಂದರೆ ನಾವು ಕೆಲಸ ಸೇರಬೇಕು ಅಂತಲ್ಲ, ನನಗೆ ಯಾರಾದರೂ ಕೇಳಿದ್ರು ನಾನು ಹೇಳಾಗಿರ್ಬೇಕು, ಆ ನಾಲೆಜನ್ನು ಅವ್ರು ಕೊಡ್ತಾಯಿದ್ರು ನಮಗೆ. ನೀ ಇದಕ್ಕೆ ಬಿಟ್ಬಿಡು, ನೀ ಕಾಲೇಜ್ ಓದಬೇಕು, ಹಾಗಾಗಬೇಕು, ಹೀಗಾಗಬೇಕು, ಆಯಿತು ಸರ್, ಆಯ್ತು ಸರ್, ಆಯ್ತು ಸರ್. ಅದು ಒಂದು ಹಂತದಲ್ಲಿ. ಆಮೇಲೆ ಅವ್ರದ್ದು ರಿಟೈರ್ಮೆಂಟ್ ಏನೋ ಸಮಸ್ಯೆ ಬಂದಿತ್ತು. ಅವಾಗ ಅಷ್ಟೊತ್ತಿಗೆ ನಾನು ಕೆಲಸಕ್ಕೆ ಅಲ್ಲಿ ಸೇರಿದ್ದೆ. ಆವಾಗ ಅಲ್ಲ, ಅದು ನಾನು ಇಲ್ಲಿದ್ದೆ ಅಂದರೆ AG's office ಅಂದರೆ ಒಂದೇ ಸ್ಟೇಟಿಗೆ ಒಂದೇ ಆಫೀಸು, ತಮ್ಮ ತಂದೆಯವ್ರದ್ದು.
ನಿಮ್ಮ ಹತ್ರನೇ ಬಂತು ಫೈಲು. ಇಡೀ ಸ್ಟೇಟಿಗೆ ಒಂದೇ ಆಫೀಸ್.
ಇದನ್ನೆಲ್ಲ ನಾವು ಸೆಟಲ್ಮೆಂಟ್ ಮಾಡೋದಕ್ಕೆ ಪ್ರಯತ್ನ ಪಟ್ವಿ.
ನಿಮ್ದು ಡೇಟ್ ಆಫ್ ಬರ್ತ್?
ನಂದು 1948.
48, ಸ್ವತಂತ್ರ ಬಂದ ನಂತರದಲ್ಲಿ ಹುಟ್ಟಿದ್ರಿ.
ಹಾಂ, 1948 ನಮ್ಮದು ಅಕ್ಟೋಬರ್
ಹಾ ಹಾ.
Narendra Hegde October 31.
October 31.
ನೀವು ಅವಾಗಿನ ಆನಂದಪುರಕ್ಕೂ ಈಗಿನ ಆನಂದಪುರಕ್ಕೂ ಏನ್ ಅನ್ಸುತ್ತೆ ನಿಮಗೆ?
ಇಲ್ಲ, ಅನಂತಪುರ ಆವಾಗ ಸಾಧಾರಣ ನಮ್ಮ ಒಂದು ಹಳ್ಳಿ ಥರನೇ.
77 ವರ್ಷ ಆಯ್ತು.
ಹಾಂ, ಇವಾಗ ಸಾಕಷ್ಟು ಡೆವಲಪ್ಮೆಂಟ್ ಆಗಿದೆ. ಇಲ್ಲೆಲ್ಲ ನಾವು ಏನು ನೋಡ್ತಿದ್ವಿ, ಮಳೆ ಮಳೆ ಅಲ್ಲಲ್ಲ, ಮಳೆ ಬಂತು ಅಂದರೆ ಈ ಕೆರೆಯಿಂದ, ಗೌರಿ ಕೆರೆ ಅಲ್ಲೇ, ಗೌರಿ ಕೆರೆಯಿಂದ ನೀರು ಆ ಕಡೆ ಹೋಯ್ತು ಅಂದರೆ ಹಾವುಗಳು ನೋಡೋದು.
ರಸ್ತೆ ಮೇಲೆ ಮಳೆ ಬಂದಾಗ ಕಪ್ಪೆ, ಹಾವು,
ಹಾವು ಭಯಂಕರ ಇತ್ತು. ಹೌದು,
ಆಮೇಲೆ ಈ ಬಸ್ಗಳಂತೂ ಒಂದು ಸ್ವಲ್ಪ ನೀರು ಇಷ್ಟು ನೀರು ಹೋಗ್ತಾ ಇದ್ರೆ ಬಸ್ ಹೋಗೇ ಬಿಡೋದು.
ಮೈ ಎಲ್ಲ ನಮ್ದು ಅದೇ.
ಹೀಗೆ ಅದು ಲಾರಿ ಗೀರಿ ಎಲ್ಲ ಹೋಗೋವಲ್ಲ, ಹಾವು
ಬಸ್ಗಳು ಅಪರೂಪನೇ ಅಲ್ಲ ಅವಾಗ.
ಓ, ಆ ಕಪ್ಪೆ ಎಲ್ಲ ಅದು ಎಷ್ಟು ಕೆಟ್ಟ
ಕಪ್ಪೆಗಳು ಎಲ್ಲ ಅದು.
ಚಟ್ನಿ ಆಗಿ ಹೋಗ್ಬಿಡೋದು.
ವಾಸನೆ.
ಅಷ್ಟೊತ್ತಿಗೆ ನೀರು ಸ್ವಲ್ಪ ಕಡಿಮೆ ಆಯಿತು, ಆ ಬರ ಅನ್ನೋದು ಏನಿದೆ ಕಡಿಮೆ ಆಯ್ತಲ್ಲ, ಕಡಿಮೆ ಆಗ್ತಿದ್ದಂಗೆನೆ ಅವೆಲ್ಲ ಅಲ್ಲಲ್ಲೇ ಬಿದ್ದಿರೋದು.
ಮಳೆ ಒಳಗೆ ಎಲ್ಲ ಹೋಗು.
ಇಂಥದ್ನೆಲ್ಲ ನೋಡ್ತಾ ಇದ್ರು.
ಮರಗಳಿತ್ತು ಬೇಕಾದಷ್ಟು, ರಸ್ತೆ ಅಕ್ಕಪಕ್ಕ ಮರಗಳು.
ದೊಡ್ಡ ಅಲ್ಲಿ ಆ ಆಲದ ಮರ ಅಲ್ಲ, ಆಲದ ಮರ ಅಲ್ಲ, ಅರಳಿ ಮರ.
ಅವು ಬಾವಲಿಗಳು
ಇಲ್ಲೂ ಇತ್ತಲ್ಲ, ನಮ್ಮಲ್ಲಿ ಮನೆ ಎದುರು ಒಂದು ಅರಳಿ ಮರ, ಇಲ್ಲೊಂದು, ಆ ವೆಲ್ಡಿಂಗ್ ಶಾಪ್ ಹತ್ರ ಒಂದು,
ಇಲ್ಲಿ ಇಲ್ಲಿ ಇಲ್ಲೊಂದಿತ್ತು ಹೌದು.
ಎಲ್ಲ ಬಾವಲಿಗಳು, ದೊಡ್ಡ
ಆಮೇಲೆ ಈ ಮಾರಿಗುಡಿ ಇದೆಯಲ್ಲ,
ಹೌದು ಅಲ್ಲಿ ಒಂದು,
ದೊಡ್ಡ ಬಾವಲಿಗಳ
ಈಗ ಈ ಕಡೆ ಮಾರಿಗುಡಿ, ಅದರಲ್ಲಿ ಬಾವಲಿಯ ಅದು ಬಿಡಾರ ಹೋಗಿದ್ದು.
ಎಲ್ಲ ಕೆರೆ ಸಹ ಇದ್ರ ಹತ್ರ ಒಂದಿತ್ತು. ಹೌದು.
ನಾವು ಅದನ್ನು ಬಂದು ನಿಂತ್ಕೊಂಡು ಒಂದು ಸ್ವಲ್ಪ ಹೊತ್ತು ನೋಡ್ಕೊಳ್ಳೋದೇ ನಮ್ಗೆ ಖುಷಿ. ಈಗಲೂ ಮೈಯೆಲ್ಲ ಇದಾಗ್ತಿದೆ ಸರ್, ಅಷ್ಟು ಸಂತೋಷ ಪಡ್ತಾ ಇದ್ದು.
ಕೊಂಡು.
ಅಂದರೆ ಡೆವಲಪ್ಮೆಂಟ್ನಲ್ಲಿ ಯಾವಾಗೆಲ್ಲ ಅದೇ ಅದೇ ಅಯ್ಯಂಗಾರ್ ಬಂದಮೇಲೆ ಕೆಲವೆಲ್ಲ ಸಾಕಷ್ಟು ಹಾಸ್ಪಿಟಲ್ಲು, ಎಜುಕೇಷನ್ನು ಇದು ಮಾಡ್ತಾರೆ.
ಫ್ಯಾಮಿಲಿ ನಾವು ದೊಡ್ಡ ಇನಾಮದಾರರು, ಕೊಡುಗೈ ದಾನಿಗಳು, ನಾವು ಅವ್ರನ್ನ ಮರೆಯಂಗೇ ಇಲ್ಲ. ಅನಂತ.